ಹಲೋ ಎವ್ರಿವನ್, ಅರವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದು ಈ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅ ಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಸೊ ಮೂರು ಸಂಖ್ಯೆ ಕೊಟ್ಟಿದ್ದಾರೆ, ಅವುಗಳ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಲ ಸ ಅ ಮತ್ತು ಮ ಸ ಅವನ್ನ ನಾವು ಕಂಡುಹಿಡಿಬೇಕು. ಹನ್ನೆರಡರ ಅವಿಭಾಜ್ಯ ಅಪವರ್ತನವನ್ನ ನೋಡೋದಿದ್ರೆ ಎರಡು ಆರ್ಲೆ ಹನ್ನೆರಡು, ಎರಡು ಮೂರ್ಲೆ ಆರು, ಮೂರ್ ಒಂದ್ಲೆ ಮೂರು. ಸೊ ಹನ್ನೆರಡರ ಅಪವರ್ತನಗಳು ಎರಡು ಮತ್ತೆ ಮೂರು ಆಗಿದೆ. ಇನ್ನು ಹದಿನೈದರಿದ್ದು ಮೂರೈದ್ಲೆ ಹದಿನೈದು, ಐದು ಒಂದ್ಲೆ ಐದು. ಸೊ ಹದಿನೈದರ ಅಪವರ್ತನ ಮೂರು ಮತ್ತೆ ಐದು. ಇಪ್ಪತ್ತೊಂದರ ಅಪವರ್ತನವನ್ನ ನೋಡೋದಿದ್ರೆ ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ಒಂದ್ಲೆ ಏಳು. ಸೊ ಇಪ್ಪತ್ತೊಂದರ ಅಪವರ್ತನ ಮೂರು ಮತ್ತೆ ಏಳು. ಹಾಗಾಗಿ ಇವುಗಳ ಮ ಸ ಅ ಏನಾಗಿರತ್ತೆ? ಮೂರು ಮಾತ್ರ ಸಾಮಾನ್ಯ ಸಂಖ್ಯೆಯಾಗಿದೆ ಇಲ್ಲಿ ಮೂರರಲ್ಲೂ ಕೂಡ. ಸೊ ಮ ಸ ಅ ಮೂರು ಆಗಿರತ್ತೆ. ಲ ಸ ಅ ಎರಡರ ಘಾತ ಎರಡು ಗುಣಿಸು ಮೂರು ಗುಣಿಸು ಐದು ಗುಣಿಸು ಏಳು ಇಷ್ಟು ಕೂಡ ಇದೆ. ಸೊ ಎರಡರ ಘಾತ ಎರಡು ಅಂದ್ರೆ ನಾಲ್ಕು ಗುಣಿಸು ಮೂರು ಗುಣಿಸು ಐದು ಗುಣಿಸು ಏಳು. ಸೊ ಉತ್ತರ ನಾವೇನ್ ಪಡಿಬಹುದು? ಅರವತ್ತು ಗುಣಿಸು ಏಳು ಅಂತ ಆಗತ್ತೆ, ನಾಲ್ಕುನೂರ ಇಪ್ಪತ್ತು. ಮ ಸ ಅ ನಾಲ್ಕುನೂರ ಇಪ್ಪತ್ತು, ಸಾರಿ ಲ ಸ ಅ ನಾಲ್ಕುನೂರ ಇಪ್ಪತ್ತು, ಮ ಸ ಅ ಮೂರು ಆಗಿದೆ ಮತ್ತೆ.